ರಸ್ತೆಯ ಮಗ್ಗಲಲ್ಲಿ ನಿಲ್ಲಿಸಿದ್ದ ಟ್ರ್ಯಾಕ್ಟರ್ಗೆ ಇನ್ನೊಂದು ಟ್ರ್ಯಾಕ್ಟರ್ ಡಿಕ್ಕಿ. ಹಾರೂಗೇರಿ ಪಟ್ಟಣದ ಸಮೀಪದಲ್ಲಿರುವ ಬೀರೇಶ್ವರ ಶುಗರ್ ಹೋಗುವ ಕಬ್ಬಿನ ಟ್ರ್ಯಾಕ್ಟರ್ಗಳು ನಾ ಮುಂದೆ ತಾ ಮುಂದೆ ಎಂದು ಹೋಗುವ ವೇಳೆಯಲ್ಲಿ ಮಗ್ಗಲಿಗೆ ನಿಲ್ಲಿಸಿದಂತಹ ಟ್ರ್ಯಾಕ್ಟರ್ಗೆ ಇನ್ನೊಂದು ಟ್ರ್ಯಾಕ್ಟರ್ ಡಿಕ್ಕಿ ಹೊಡೆದ ಪರಿಣಾಮ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಪೊಲೀಸ್ ಅಧಿಕಾರಿಗಳು ಹಾಗೂ RTO number plate ಇಲ್ಲದೆ ಚಲಾಯಿಸುತ್ತಿರುವ ಟ್ರ್ಯಾಕ್ಟರ್ಗಳಿಗೆ ಹಾಗೂ ಧ್ವನಿವರ್ಧಕ ಅಳವಡಿಸಿ ಹೋಗುವ ಹಾಗೂ ಪಾನ್ ಮತ್ತಿನಲ್ಲಿ ಚಲಾಯಿಸುತ್ತಿರುವ ಡ್ರೈವರ್ಗಳಿಗೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ರಸ್ತೆಯ ಮಗ್ಗಲಲ್ಲಿ ನಿಲ್ಲಿಸಿದ ಟ್ರ್ಯಾಕ್ಟರ್ಗೆ ಇನ್ನೊಂದು ಟ್ರ್ಯಾಕ್ಟರ್ ಹಿಂದಿನಿಂದ ಬಂದು ಹೊಡೆದ ಕಾರಣ ಯಾವುದೇ ಪ್ರಾಣ ಅಪಾಯ ಆಗಿಲ್ಲ ಎಂದು ಸಾರ್ವಜನಿಕರು ತಿಳಿಸಿದ್ದಾರೆ. ಸ್ಥಳಕ್ಕೆ 112ಗೆ ಕರೆ ಮಾಡಿ ತಿಳಿಸಿದ್ದಾರೆ. ವರದಿ ಹನುಮಂತ್ ಸನ್ನಿಕನ, UK first news, Raibag.
ಯಾರು ಬಡವ್ರ ಮೇಲೆ ಆಸ್ಮಾನ್ ಏನು ಮಾಡೋರು ಇದ್ದವ್ರು ಏನು ಮಾಡ್ತಾರ?
ಒಂದ್ ತಾಸು ನಿಂತು ನೋಡ್ರಿ ಬೇಕಾರೆ, ಓವರ್ಟ್ಯಾಕ್ ಹೆಂಗೆ ಮಾಡ್ತಿರ್ತಾರೆ.
ಗಾಡಿ ಕಂಟ್ರೋಲ್ ಆಗಿಲ್ಲ ರೀ. ಅವ ಏಕದಮ್ ಒಳಗೆ ತೊಗೊಂಬಂದ್ರಿ, ಅವ್ನ ಹಿಂದೆ ತರಿಬಿಡ್ರಿ, ಹಂಗಾಗೈತಿ.
ಯಾಕಡೆದು ಬರ್ತದ ಗಾಡಿ? ಆ ಕಡೆಯಿಂದ. ಅದ ನಿನ್ನ ಗಾಡಿಗೆ ಅದಕ್ಕೆ ಎಟ್ಟು ಎಟ್ಟು ದೂರ ಇರ್ತದ?
ಅಲ್ಲಿ ಐತ್ರಲ್ಲ, ಒಂದು 50 ಫೂಟ್ ರೀ.
50.
ಶಂಬರ್ ಐತ್ರಿ.
100 ಫೂಟ್ ಐತ್ರಿ. 100 ಫೂಟ್ ದೂರ ಐತ್ರಿ.
ನಮ್ಮ ಗಾಡಿ.
ನಾ ಸ್ಪೀಡ ಬರಾತೇನೆ ರೀ, ಏಕದಮ್ ತಂದು ಹಾದಿ ಮೇಲೆ ತಲ್ತಿದ್ದವ ಏಕದಮ್.
ಸರ್, ನಮ್ಮ ಹಾರೂಗೇರಿಯ ಈಗೇನು ಶುಗರ್ ಫ್ಯಾಕ್ಟ್ರಿಗಳು ಅದಾವಲ್ಲ, ಟ್ಯಾಕ್ಟ್ರುಗಳು ಅದಾವ್ರ, ಓವರ್ಟ್ಯಾಕ್ ಮಾಡೋದು ಮತ್ತು ಟೇಪ್ ಹಚ್ಚೋದು, ಆಮೇಲೆ ಫುಲ್ ಸ್ಪೀಡ್ ಹೋಗ್ತಾರೆ, 40 ಸ್ಪೀಡ, 50 ಸ್ಪೀಡ. ಅದಕ್ಕಾಗಿ ಯಾರಿಗಾರ ಏನೋ ಈಗ ಎರಡು ಮೂರು ಆಕ್ಸಿಡೆಂಟ್ ಆಗ್ಯಾವ. ಇದು ಆಗೈತಿ, ಇವತ್ತು ಆಗೈತಿ ಇದು. ಮತ್ತು ಹಿಂಗೇನ್ರಿ ಆದ್ರೆ ನಾವು ಏನು ಮಾಡ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ. ಟ್ಯಾಕ್ಟ್ರ್ ಆಯ್ದ ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ದಾಗ ನಿಂದಿರ್ಸ್ತೀವಿ. ಹಂಗೆ ಯಾರು ಇದ್ರಂದ್ರೆ ಅವ್ರು ಬಂದು ಇದು ಮಾಡ್ಬೇಕು.
ಇಲ್ಲಿ ಓವರ್ಟ್ಯಾಕ್ ಅಂದ್ರೆ ಹೆಂಗೆ, ಯಾವ ರೀತಿ ಮಾಡ್ತಾರೆ ರೀ?
ಅಲ್ಲ, ಟ್ಯಾಕ್ಟ್ರು ಒಂದೇ ಲೈನ್ದಾಗ ಹೋಗಂಗಿಲ್ಲ ರೀ ಅವ್ರು. ತಮ್ಮ ಆದ್ರೆ ಬರೇ ಓವರ್ಟ್ಯಾಕ್ ಮಾಡಕ್ಕೆ ಹೋಗ್ತಾರೆ. ಒಬ್ಬ ಹೋಗಿರ್ತಾನೆ ಸಣ್ಣಂಗೆ, ಹೋಗ್ಬೇಕಲ್ಲ. ಕುರುಬ 2 ಕಿಲೋಮೀಟ್ರ್ ಇದೆ ಇಲ್ಲಿ, ಅಷ್ಟೇನು ಭಾಳ ದೂರ ಇಲ್ಲಿದ.
ಅವ್ನ ಸೈಡ್ ಹೊಡೆದು ಹೋಗ್ತಿರ್ತಾರೆ ರೀ ಅವ್ರು.
ತನ್ನ ಸೈಡ್ದಾಗ ತಾನು ಹೋಗ್ಬೇಕು ಅವ್ನು.
ಈ ರೋಡ್ ಸಿಂಗಲ್ ಇರೋದ್ರಿಂದ ಇದು
ಹಾಂ, ಸಿಂಗಲ್ ರೋಡ್, ಸಿಂಗಲ್ ಐತ್ರಿ. ಅವ್ರು ತಮ್ಮ ಓಣಿದಾಗ ಹೋಗ್ಬೇಕು.
ತಮ್ಮ ಹೆಸರು?
ಭೀಮು ಹಳಿಂಗಡಿ.
ಒಂದು ಕೆಲಸ ಮಾಡಿರಿ.